ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu stories. First of all ಎಲ್ಲರಿಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಹಂಗೆ ಆಯುಧ ಪೂಜೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ಓಕೆ, ಇವತ್ತು ಆಫ್ಟರ್ the long gap ನಮ್ಮ ಬೆಂಗಳೂರು ಬುಲ್ಸ್ ವಿಡಿಯೋ. ಇದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ಆಡೋದು ದಿವಸ ಆದ್ಮೇಲೆ ಆಡ್ಲತ್ತಾರ. ಮೋಸ್ಟ್ಲಿ ಒಂದು ಆರು ಒಂದು ಸಮೀಪಲಿ ಒಂದು ಒಂದು ವಾರ ಆತ್ ಕಾಣಿಸ್ತೈತಿ ನಾ ಬೆಂಗಳೂರು ಬುಲ್ಸ್ ಅವ್ರ ಮ್ಯಾಚೇ ಇರಲಿಲ್ಲ. ಸೊ ನಮ್ಮ ಬುಲ್ಸು ಒಂದು ವಾರ ಆದ್ಮೇಲೆ ಲಾಂಗ್ ಗ್ಯಾಪ್ ತೊಗೊಂಡು ಇವತ್ತು ಬರ್ಲತ್ತಾರೋ. ಯಾರ ಮೇಲೆ ಮ್ಯಾಚ್ ಐತಪ್ಪ ಅಂದ್ರೆ it's Puneri Paltans. ಹಾಂ, ಇವತ್ತು ಗಾಂಧಿ ಜಯಂತಿ ದಿವಸ ನಮ್ಮ ಬೆಂಗಳೂರು ಬುಲ್ಸ್ ಅವ್ರು ಮತ್ತೆ ತಮ್ಮ ಬಾದಶಾಹನ ಮತ್ತು ಹನ್ನೊಂದನೇ ಮ್ಯಾಚ್ ಅಂತ ಸ್ಟಾರ್ಟ್ ಮಾಡತ್ತಾರೋ. ಓಕೆ, ಇವತ್ತಿನ ಮ್ಯಾಚಿನ ಬಗ್ಗೆ ಎಲ್ಲ ತಿಳ್ ಒಂದೊಂದು ತಿಳ್ಕೊ ತಗೊಂಡು ನಮ್ಮ ಬೆಂಗಳೂರು ಬುಲ್ಸ್ಗೆ ಯಾರು ಕಾಟ ಕೊಡ್ಬೋದು ಮತ್ತು ನಮ್ಮ ಬೆಂಗಳೂರು ಬುಲ್ಸ್ ಯಾರು ಚಲೋ ಆಡ್ತಾರೋ ಎಲ್ಲ ನೋಡ್ಕೊ ತಗೊಂಡು. ಅದಕ್ಕೆ ವಿಡಿಯೋನ ಕೊನೆ ನೋಡ್ರಿ, ಹಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಓಕೆ, ಇವತ್ತು ನಮ್ಮ ಬೆಂಗಳೂರು ಬುಲ್ಸ ಎಲ್ಲಿ ಯಾವ ವೆನ್ಯೂ ಒಳಗೆ ಆಡತ್ತಾರ ಇದು ಅಂದ್ರೆ ವೆನ್ಯೂ ಚೇಂಜ್ ಆಗೈತಿ. ಈಗ ಮೊದಲು ಏನಾಯ್ತು, ಫಸ್ಟ್ ಚ ತೆಲುಗು ಅಂದ್ರೆ ಮೊದಲ ಹೈದ್ರಾಬಾದ್ನಾಗಿತ್ತು, ನೆಕ್ಸ್ಟ್ ಜೈಪುರ್ಗೆ ಬಂತು, ಈಗ ಬಂದೈತಿ ಚೆನ್ನೈಗೆ ಬಂದೈತಿ. ಈ ಜೈಪುರ್ ಲೆಗ್ ಏನೈತಿ ಈಗ ಚೆನ್ನೈಗೆ ಬಂದೈತಿ, ಜೈಪುರ್ ಅಂತ ಚೆನ್ನೈಗೆ ಬಂದೈತಿ ಈ ಲೆಗ್ಗ. ಓಕೆ, ಈ ಜ ಈ ಲೆಗ್ ಏನು ಫರಕ್ ಬೀಳಲ್ಲ, ಎದಕ್ಕಾರ ಚ ಕ್ರಿಕೆಟ್ನಾಗಾದ್ರೆ ಪಿಚ್ ಗಿಚ್ ಇರ್ತೈತಿ, ಇಲ್ಲಿ ಪಿಚ್ ಗಿಚ್ ಏನು ಸಂಬಂಧ ಇಲ್ಲ, ಹೆಂಗಿರು ಚಲೋ ಆಡ್ತಾರೋ. ಓಕೆ, ಇನ್ನು ಈ ಮ್ಯಾಚಿನ ಬಗ್ಗೆ ಅಂದ್ರೆ ನಮ್ಮ ಬೆಂಗಳೂರು ಬುಲ್ಸಿಗೆ ಯಾರು ಕಾಟ ಕೊಡ್ಬೋದು ಅಂತ ನೋಡ್ತಾ ಹೋದ್ರೆ ಪುಣೆ ಪಲ್ಟನ್ಸ್ ಇಡೀ ಇಡೀ ಟೀಮ್ ಟೀಮನ್ನ ಕಾಟ ಕೊಡ್ತೈತೆ ಅಂತ ಹೇಳ್ಬೇಕು. ಎದಕ್ಕಾರ ನೀವು ರೇಡಿಂಗ್ ಒಳಗೆ ಬರ್ರಿ, ಅಸ್ಲಾಮಿ ನಮ್ದಾರ್ದಾರು ಮತ್ತು ಇನ್ನೊಬ್ಬ ಆದಿತ್ಯ ಶಿಂದೆ ಅಂತ ಬಂದಾರು, ಮತ್ತು ಅವ್ರ ಡಿಫೆನ್ಸ್ ಒಳಗೆ ಗೌರವ ಖತ್ರಿ ಮೇನ್ ಅಂದ್ರೆ ಮೇನ್ ಡೇಂಜರಸ್ ನಮ್ಮ ಬೆಂಗಳೂರು ಬುಲ್ಸಿಗೆ. ಹಾಂ ಓಕೆ, ಅವ್ರದಾಗಿಂದ ಅಭಿನೇಶ್ ನಟರಾಜನ್ ನಟರಾಜನ್ ನರದರಾಜನ್ ಅವರು ಡಿಫೆನ್ಸ್ ಒಳಗೆ ಡೇಂಜರಸ್, ಪ್ಲಸ್ ಅವ್ರ ಹೋಮ್ ಗ್ರೌಂಡ್ ಬೇರೆ, ಅದು ಡೇಂಜರಸ್ ಆಕಾರ ನಮ್ಮ ಬೆಂಗಳೂರು ಬುಲ್ಸಿಗೆ. ಸೊ ಇವ್ರು ಏನೈತಿ ಇವ್ರಿಗೆ ಒಂದು ಸ್ವಲ್ಪ ಹುಷಾರಾಗಿ ಕಾಯ್ಕೊಂಡು ಆಡ್ಬೇಕು ನಮ್ಮ ಬೆಂಗಳೂರು ಬುಲ್ಸು, ಅಂದಾಗ ಪಕ್ಕ ಗೆಲ್ಲೋ ಚಾನ್ಸ್ ಐತಿ. ನಾವು ಬೆಂಗಳೂರು ಬುಲ್ಸ್ ಹೋದ ಹೋದ ಎನ್ಕೌಂಟ್ರ್ ಅಂದ್ರೆ ಈಗೊಮ್ಮೆ ಫಸ್ಟ್ನೇ ಸಲ ಆಡಿದ್ವಿ ನಾವು ಅವ್ರ ಮೇಲೆ, ಅವಾಗ ಏನೈತಿ ಸ್ವಲ್ಪ ಸಮೀಪ ಬಂದು ಸೋತ್ವಿ. ಅಂದ್ರೆ ಸೂಪರ್ ಸೂಪರ್ ಟೈ ಏನಾತ್ಲ ಅವಾಗ ಆ ಮ್ಯಾಚ್ನಾಗ, ಸೊ ಸ್ವಲ್ಪದಾಗ ಬಂದು ಸೋತ್ವಿ ಅಷ್ಟೇ, ಅದು ಬಿಟ್ರೆ ಪರ್ಕ್ ಇರಲಿಲ್ಲ. ಹಾಂ, ನೆಕ್ಸ್ಟ್ ಇನ್ನು ನಮ್ಮ ಬೆಂಗಳೂರು ಬುಲ್ಸಿಗೆ ಕಾಟ ಆದ್ರೆ ಇನ್ನು ನಮ್ಮ ಬೆಂಗಳೂರು ಬುಲ್ಸ್ನ ಚಲೋ ಯಾರು ಆಡ್ಬೋದು ಇವತ್ತಿನ ಮ್ಯಾಚ್ನ ಅಂತ ನೋಡ್ತಾ ಹೋದ್ರೆ ನನ್ನ ಪ್ರಕಾರ ಆ್ಯಸ್ it is Alireza Mirzan ಅವರು ಸೂಪರಾಗಿ ಆಡಿ ಆಡ್ತಾರೆ. ಇದಕ್ಕೆ ಪ್ರತಿ ಮ್ಯಾಚ್ ಅಂತ ಮ್ಯಾಚ್ ಬೆಟ್ರ್ ಹಾಕೋತ ಹೊಂಟಾರು, ಇವತ್ತು ಮ್ಯಾಚ್ನ ಬೆಟ್ರ್ ಆಡ್ತಾರೋ ಪುಣೆರ್ದವ್ರ ಮೇಲೆ ಅಂತ ನಾನು ಅನ್ಕೋತೀನಿ. ಹಾಂ, ಇನ್ನೊಂದು ಇನ್ನೊಬ್ರು ಯಾರಪ್ಪ ನನ್ನ ಪ್ರಕಾರ ಅಂದ್ರೆ ಇವತ್ತು ಗಣೇಶ್ ಅವ್ರನ್ನ ಕರ್ಕೊಳ್ಳೋ ಸಾಧ್ಯತೆ ಐತಿ ಅನ್ಸುತ್ತೆ. ಇದಕ್ಕೆ ಆಕಾಶ್ ಶಿಂದೆ ಅವರು ಅನ್ಕೊಂಡಿಟ್ಟ ಪರ್ಫಾರ್ಮೆನ್ಸ್ ಬಂದಿಲ್ಲ, ಉಳ್ಕಿದವ್ರು ಯಾರು ರೈಡರ್ಗಳು ಅವ್ರ ಪಕ್ಕ ಭರವಸೆ ಮೂಡ್ಸ್ಲತ್ತಿಲ್ಲ. ಅವು ಅವ್ರು ಬಿಟ್ರೆ ಐತಿ ನನ್ನ ಪ್ರಕಾರ ಅವ್ರ ಇರ್ಲಿಕ್ಕಾರ ಜೆರ್ಸಿ ನಂಬರ್ ಏಯ್ಟೀನ್ ಆಶೀಶ್ ಮಲಿಕ್ ಇವ್ರು ಬಂದರು ಬರ್ಬೋದು. ಇವರು ಗಣೇಶು ಅಥವಾ ಆಶೀಶ್ ಮಲಿಕ್ ಇವರಿಬ್ಬರೊಳಗೆ ಒಬ್ಬರು ಬರೋ ಪ್ಲೇಯಿಂಗ್ ಅದು ಸ್ಟಾರ್ಟಿಂಗ್ ಸೀನ್ ಒಳಗೆ ಬರೋ ಸಾಧ್ಯತೆ ಹೆಚ್ಚೈತೆ. ನನ್ನ ಪ್ರಕಾರ ಆಶೀಶ್ ಮಲಿಕ್ ಹಿಂದೆ ಹೋಗೋ ಸಾಧ್ಯತೆ ಐತೆ. ನಮ್ಮ ಗಣೇಶ್ ಅವ್ರನ್ನ ಐತಿ ಆ್ಯಸ್ ಎ ಸಬ್ಸ್ಟಿಟ್ಯೂಟ್ ಆಗಿ ಆಪತ್ ಕಾಲಕ್ಕೆ ಆದವನ ಗೆಳೆಯನವ್ರತೆ ಐತಿ. ಲಾಸ್ಟಿಗೆ ಏನ್ರಿ ಮ್ಯಾಚ್ ಆಲ್ಔಟ್ ಆಗೋ ಪರಿಸ್ಥಿತಿ ಅಥವಾ ಏನು ರೇಡರ್ಸ್ ಇಲ್ಲಿಕರ ಅವಾಗ ಸಬ್ಸ್ಟಿಟ್ಯೂಟ್ ಆಗಿ ತರೋ ಎಲ್ಲ ಸಾಧ್ಯತೆ ಐತೆ. ಹಾಂ, ನಮ್ಮ ಬೆಂಗಳೂರು ಸೊ ಇವತ್ತಿನ ಮ್ಯಾಚ್ ಏನು ಬೆಟ್ರ್ ಮಾಡ್ಕೊಂಬರ್ಬೇಕಂದ್ರೆ ಹೋದ ಮ್ಯಾಚ್ ಏನೇನು ತಪ್ಪಾಗಿತ್ತು ಅದನ್ನ ಏನು ಬೆಟ್ರ್ ಮಾಡ್ಬೇಕು ಬರ್ಬೇಕಪ್ಪ ಅಂದ್ರೆ ಮೇನ್ ಅಂದ್ರೆ ನಮ್ಮ ನಮ್ಮ ಡಿಫೆನ್ಸ್ ಹೋದ ಮ್ಯಾಚ್ನೇ ಐತಿ, ಒಬ್ಬೊಬ್ರ ಇದು ಮಾಡತ್ತಂದ್ರೆ ಐತಿ, ಡಿಫೆನ್ಸ್ ಸ್ವಲ್ಪ ಬೋನಸ್ ಅದು ಕೊಡ್ಲಾತ್ರು, ಯು ಪಿ ಅವ್ರ ಮೇಲೆ ಬೋನಸ್ ಕೊಡ್ಲಾತ್ರು. ಮತ್ತು ನೆಕ್ಸ್ಟ್ ಹಿಡ್ಲಕ್ ಭಾಳ ಯಾರು ಹೋಗಲಿಲ್ಲ. ಹಿಡ್ಲಕ್ ಹೋದ್ರು ಬರೀ ಒಬ್ಬೊಬ್ರು ಹಿಡ್ಲಕ್ ಹೋಗೋರು, ಸೋಲೋ ಟಕಲ್ ಮಾಡ್ಲಕ್ಕೆ ಹೋಗಿ ಎಲ್ಲ ಮಿಸ್ಟೇಕ್ಸ್ ಮಾಡಿ ಎಲ್ಲ ಹೊಲ್ಸಿಡ್ಸಿರ್ ದಗದಾಗ ಹೋದ ಮ್ಯಾಚ್ನಾಗ. ಆದ್ರೆ ಈ ಮ್ಯಾಚ್ನಾಗ ಮಾಡ್ಲಕ್ಕೆ ತಪ್ಪು ಮಾಡ್ಲಕ್ಕೆ ಹೋಗ್ಬಾರ್ದು. ನಮ್ಗೆ I hope ನಮ್ಮ ಕೋಚ, ನಮ್ಮ ಬಿ ಸಿ ರಮೇಶ್ ಅವರೆಲ್ಲ ಹೇಳ್ದಂಗೆ ಕಾಣಿಸ್ತಿರ್ತಾರೆ. ಅದಕ್ಕೆ ನಮ್ಮ ಬಿ ಸಿ ರಮೇಶ್ ಅವ್ರು ಸುಮ್ಮ ಬಿಡಂಗಿಲ್ಲ. ಅದಕ್ಕಾರ ಬೆಲ್ಟ್ ಟ್ರೀಟ್ಮೆಂಟ್ ಇರ್ತೈತಿ, ಅಂದ್ರೆ ಬೆಲ್ಟ್ ಟ್ರೀಟ್ಮೆಂಟ್ ಬಿಡಂಗಿಲ್ಲ. ಸುಮ್ಮ ಹೇಳಿದೆ ಒಂದು ಇದ್ರ ಥರ. ಮೋಸ್ಟ್ಲಿ ಸಖತ್ತಾಗಿ ಆಡೋದು ಸಾಧ್ಯತೆ ಐತಿ ನಾವು ನಮ್ಮ ಬೆಂಗಳೂರು ಬುಲ್ಸು ಪುಣೇರಿ ಪಲ್ಟನ್ಸ್ ಅವ್ರ ಮೇಲೆ. ಎರಡು ಟೀಮ್ ಮಸ್ತ್ ಡೇಂಜರ್ಸ್ ಅದಾವು. ಆದ್ರೆ ನೋಡುವ ಫೈನಲಿ ಯಾರಿಗೆ ಆ ವಿಜಯದಶಮಿ ದಿವಸ, ಆಯುಧ ಪೂಜೆ ದಿವಸ ಯಾರಿಗೆ ವಿಜಯ ಸಿಗ್ತದೆ, ವಿಜಯದಶಮಿ ದಿವಸ ಯಾರಿಗೆ ವಿಜಯ ಸಿಗ್ತತೆ ಅನ್ನೋದು ಕಾದ್ ನೋಡ್ಲೇಬೇಕು ಇವತ್ತಿನ ಮ್ಯಾಚ್ನಾಗ. The stars of the war of stars ಅಂತ ಹೇಳ್ಬೇಕು. ಈ ಕಡೆ ಅಸ್ಲಾಂ ಇನಾಮದಾರು ಮತ್ತು ಗೌರವ್ ಖತ್ರಿ ಮತ್ತು ಇಂಥ ಮಂದಿ ಇದ್ದಾರೆ ನಮ್ಮ ಕಡೆ. ಆಶೀಶ್ ಮಲ್ಲಿಕು, ಅಲಿರ್ಜಾ ಮಿರ್ಜಾನು ಮತ್ತು ಆಕಾಶ್ ಇಂಥ ಪ್ಲೇಯರ್ಸ್ ಕೊಡ್ತಾರೋ. ಸೊ ನೋಡುವ ಲಾಸ್ಟಿಗೆ ಯಾರು ವಿನ್ ಹಾಕೋರು ಏನು ಸುದ್ದಿ. ನನ್ನ ಪ್ರಿಡಿಕ್ಷನ್ಗೆ ಬಂದ್ರೆ, ಇವತ್ತಿನ ಪ್ರಿಡಿಕ್ಷನ್ಗೆ ಬಂದ್ರೆ ನನ್ಗೆ ಯಾಕೋ ಅನಿಸ್ಲಾತೈತಿ ಬೆಂಗಳೂರು ಬುಲ್ಸ್ ಗೆಲ್ತೈತೆ ಅಂತ ಅನಿಸ್ಲಾತೈತಿ. I hope ಗೆಲ್ಲಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.